ಲೋಕಸಭಾ ಚುನಾವಣೆಯಲ್ಲಿ ದೇಶದ ಅತಿ ದೊಡ್ಡ ರಾಜ್ಯದಲ್ಲಿ ಆಗಿರುವಂತಹ ಭಾರಿ ಹಿನ್ನಡೆಗೆ ದೊಡ್ಡ ರೀತಿಯಲ್ಲಿ ಸೇಡ್ ತೀರಿಸಿಕೊಳ್ಳೋದಕ್ಕೆ ಮೋದಿ ಶಾ ಸಜ್ಜಾಗಿದ್ದಾರ? ಉತ್ತರ ಪ್ರದೇಶದಲ್ಲಿ BJP ಕಂಡಿರುವ ಕುಸಿತದಿಂದ ಕುದಿತಾ ಇರುವಂತಹ ಮೋದಿ ಹಾಗೂ ಶಾ ಈಗ ಏನ್ ಮಾಡೋದಕ್ಕೆ ಹೊರಟಿದ್ದಾರೆ? Adityanath ವಿರುದ್ಧ ತೀವ್ರ ಅಸಮಾಧಾನಗೊಂಡಿರುವಂತಹ ದಿಲ್ಲಿ ನಾಯಕರು ಈಗ ಉತ್ತರ ಪ್ರದೇಶವನ್ನ ಕತ್ತರಿಸಿ ಸಣ್ಣ ರಾಜ್ಯ ಮಾಡಿಬಿಡೋದಕ್ಕೆ ಹೊರಟಿದ್ದಾರೆ. ಅತಿ ದೊಡ್ಡ ಹಿಂದಿ ರಾಜ್ಯದ ಸಿಎಂ ಅನ್ನುವಂಥ ಹೆಗ್ಗಳಿಕೆಯನ್ನೇ ಯುಪಿ ಸಿಎಂನಿಂದ ಕಿತ್ಕೊಳ್ತಾರ ಮೋದಿ ಹಾಗೂ Amit Shah? ಇದ್ರ ಬಗ್ಗೆ ವಿವರವಾಗಿ ಹೇಳ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಲೋಕಸಭಾ ಚುನಾವಣೆಯಲ್ಲಿ BJP ಗೆ ಅತಿ ದೊಡ್ಡ ಆಘಾತ ಎದುರಾಗಿದ್ದು ಉತ್ತರ ಪ್ರದೇಶದಲ್ಲಿ. ಅಯೋಧ್ಯೆಯಲ್ಲಿ ನೂತನ ರಾಮ ಮಂದಿರ ಉದ್ಘಾಟನೆಯಾದ ಮೇಲಂತೂ ಉತ್ತರ ಪ್ರದೇಶದಲ್ಲಿ ಕ್ಲೀನ್ ಸ್ವೀಪ್ ಮಾಡಿ ಬಿಡ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ಅಥವಾ ಅತಿಯಾದ ಆತ್ಮವಿಶ್ವಾಸ ಮೋದಿ ಹಾಗೂ Amit Shah ಇತ್ತು. ರಾಮ ಮಂದಿರದ ಹೆಸರಲ್ಲೇ ದೇಶಾದ್ಯಂತ ಚಾರ್ ಸೌ ಪಾರ್ ಆಗ್ಬಿಡ್ತೀವಿ ಅನ್ನೋವರೆಗೂ ಕೂಡ ತಲುಪಿದ್ರು ಪ್ರಧಾನಿ ಮೋದಿ ಹಾಗೂ Amit Shah. ಇನ್ನು ನಮ್ಮನ್ನು ಯಾರು ತಡೆಯೋರೇ ಇಲ್ಲ ಅನ್ನುವಂತೆ ಮುನ್ನುಗ್ಗಿದ್ದಂಥ ಈ ಜೋಡಿ ಉತ್ತರ ಪ್ರದೇಶದಲ್ಲಿ ಮುಗ್ಗರಿಸಿ ಬಿದ್ದಿದೆ. ಉತ್ತರ ಪ್ರದೇಶದ BJP ಸೀಟುಗಳ ಸಂಖ್ಯೆ ಅರ್ಧಕ್ಕರ್ಧ ಕಟ್ಟಾಗಿದೆ. ಊಹಿಸಿಯೇ ಇಲ್ಲದಂತೆ ಹಿಂದಿ ಹಾರ್ಟ್ಲ್ಯಾಂಡ್ನ ಪ್ರಮುಖ ರಾಜ್ಯದಲ್ಲಿ BJP ತೀವ್ರ ಕುಸಿತ ಕಂಡಿದೆ. ಅಯೋಧ್ಯೆ ಇರುವಂತಹ ಕ್ಷೇತ್ರದಲ್ಲೇ BJP ಸೋತಿದೆ. ದಿಲ್ಲಿ ಗದ್ದುಗೆಗೆ ನಿರ್ಣಾಯಕವಾಗುವಂತ ಉತ್ತರ ಪ್ರದೇಶದಲ್ಲಿಯೇ ರಾಮ್ಲಲ್ಲಾ ಮೋದಿ ಮತ್ತು BJP ಯ ಕೈ ಹಿಡಿಲೇ ಇಲ್ಲ. ಇದು BJP ಗೆ ಎಂಥ ದೊಡ್ಡ ಶಾಕ್ ಅಂದ್ರೆ ಅದನ್ನ ಅರಗಿಸಿಕೊಳ್ಳೋದೇ ಅದಕ್ಕೆ ಅದರಲ್ಲೂ ಮೋದಿ ಶಾ ಜೋಡಿ ಆಗ್ತಾ ಇಲ್ಲ. BJP ಪೋಸ್ಟರ್ ಬಾಯ್ ಮೋದಿಯು ಕೂಡ ಅಲ್ಲಿ ನಡೀಲಿಲ್ಲ. ಚಾಣಕ್ಯ ಅಂತ ಅಂದ್ಕೊಂಡಿರುವ ನಾಯಕನ ಆಟ ಕೂಡ ಸಾಗ್ಲಿಲ್ಲ. ಈಗ ಈ ಶಾಕ್ಗೆ ಮೋದಿ ಮತ್ತು ಶಾ ಜೋಡಿ ಯುಪಿ ಸಿಎಂ Adityanath ಗೆ ಟ್ರೀಟ್ಮೆಂಟ್ ಕೊಡೋದಿಕ್ ಮುಂದಾಗಿದೆಯಾ? ಇಂಥದ್ದೊಂದು ಅನುಮಾನ ಮೂಡುವಂತಹ ವಿದ್ಯಮಾನ ಕಾಣಿಸ್ತಾ ಇದೆ. ಈಗ BJP ವಲಯದಲ್ಲಿ ಮಾತ್ರ ಅಲ್ಲ, ಚುನಾವಣೆ ಹೊತ್ತಿನಲ್ಲಿ ಪ್ರಚಾರದಿಂದ ದೂರನೇ ಉಳಿದಿದ್ದಂತಹ ಆರ್ ಎಸ್ ಎಸ್ ಕಟ್ಟೆಯಲ್ಲಿ ಕೂಡ ಉತ್ತರ ಪ್ರದೇಶದಲ್ಲಿನ ಹೀನಾಯ ಸೋಲಿನ ವಿಚಾರವೇ ಚರ್ಚೆ ಆಗ್ತಿದೆ ಅನ್ನುವಂಥ ಸುದ್ದಿಗಳು ಹರಿದಾಡ್ತಾ ಇವೆ. ಗೆದ್ರೆ ಮೋದಿ ಮೋದಿ ಅಂತ ಹೇಳಾಗ್ತಾ ಇತ್ತು. ಶಾ ಕೂಡ ತನ್ನ ತಂತ್ರಗಾರಿಕೆ ಬಗ್ಗೆ ಒಳಗೊಳಗೆ ಉಬ್ಬಿರ್ತಾ ಇದ್ರು. ಆದ್ರೆ ಈಗ ಸೋಲಾಗಿದೆ. ಈ ಸೋಲಿಗೆ BJP ಯಲ್ಲಿ ಯಾರನ್ನ ವಿಲನ್ ಅಂತ ನೋಡಲಾಗ್ತಾ ಇದೆ. ಸೋಲಿಗೆ ಯಾರು ಹೊಣೆ ಅನ್ನೋದ್ರ ಬಗ್ಗೆ BJP ಬಳಿ ಸ್ಪಷ್ಟ ಉತ್ತರ ಇಲ್ಲವಾದ್ರೂ ಮೋದಿ ಶಾ ಜೋಡಿ ಮಾತ್ರ ಇದಕ್ಕೆ Adityanath ಕೂಡ ಕಾರಣ ಅಂತ ಅಂದ್ಕೊಂಡಿರೋ ಹಾಗೆ ಕಾಣ್ತಿದೆ. ಹಾಗಾಗಿ Adityanath ಗೆ ಪಾಠ ಕಲಿಸೋದಕ್ಕೆ ಮೋದಿ ಮತ್ತೆ ಶಾ ಜೋಡಿ ರೆಡಿ ಆಗ್ತಾ ಇದೆ ಅನ್ನೋದನ್ನ ಪುಷ್ಟೀಕರಿಸುವಂತ ಸುದ್ದಿಯೊಂದು ಸಿಕ್ಕಿದೆ. ಮುಂದಿನ ವಿಧಾನಸಭೆ ಚುನಾವಣೆಯ ಒಳಗಾಗಿ ಅಷ್ಟು ದೊಡ್ಡ ರಾಜ್ಯ ಉತ್ತರ ಪ್ರದೇಶವನ್ನ ಮೂರು ಭಾಗಗಳಲ್ಲಿ ವಿಭಜಿಸೋಕೆ BJP ಮುಂದಾಗಿದೆ ಅನ್ನುವಂಥ ವದಂತಿ ಇದೆ. ಹಿರಿಯ ಪತ್ರಕರ್ತ, ದೈನಿಕ್ ಭಾಸ್ಕರ್ ಪತ್ರಿಕೆಯ ರಾಜಕೀಯ ಸಂಪಾದಕ ಕೆ ಪಿ ಮಲಿಕ್ ಈ ವಿಚಾರವಾಗಿ ಒಂದು ಲೇಖನವನ್ನ ಬರೆದಿದ್ದಾರೆ. ಅದರ ಪ್ರಕಾರ ಉತ್ತರ ಪ್ರದೇಶವನ್ನ ಮೂರು ಭಾಗಗಳಾಗಿ ವಿಂಗಡಿಸೋದ್ರ ಹಿಂದೆ ಇರೋದು Adityanath ವಿರುದ್ಧ ಸೇಡ್ ತೀರಿಸಿಕೊಳ್ಳುವಂತ ಉದ್ದೇಶ ಮಾತ್ರನೇ ಅನ್ನುವಂತಹ ಅನುಮಾನವೂ ಕೂಡ ಬರುತ್ತೆ. Adityanath ವಿಚಾರದಲ್ಲಿ ಬೇಸರಗೊಂಡಿರುವಂತಹ BJP ಯ ಈ ದೆಹಲಿ ಜೋಡಿ ನೇರವಾಗಿ Adityanath ಅವರನ್ನ ತೆಗೆದು ಹಾಕುವಂತಹ ಸ್ಥಿತಿಯಲ್ಲಿ ಇಲ್ಲ.
ಯಾಕಂದ್ರೆ ಅವ್ರ ಕುರ್ಚಿಗಳೇ ಆಗ್ಲೋ ಈಗ್ಲೋ ಅನ್ನುವಂಥ ದುರ್ಬಲ ಸ್ಥಿತಿ ಇದೆ. ಹಾಗಾಗಿ ನೇರ ಬಾಣವನ್ನ ಬಿಡಲಾರದೆ ಅಡ್ಡ ಹೊಡೆತ ಕೊಡುವ ತಂತ್ರವಾಗಿ ಉತ್ತರ ಪ್ರದೇಶವನ್ನೇ ಕತ್ತರಿಸೋದಿಕ್ ಮುಂದಾಗಿದ್ದಾರೆ ಅನ್ನೋದು ಮಲಿಕ್ ಅಭಿಪ್ರಾಯ. ಒಂದು ಕಡೆ ದೆಹಲಿಯ ತಮ್ಮ ಕುರ್ಚಿಗಳೇ ಅಲಗಾಡ್ತಾ ಇದ್ರೆ ಮುಂದಿನ ಆರು ತಿಂಗಳಲ್ಲಿ ಹರಿಯಾಣ, ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ಗಳಲ್ಲಿಯೂ ಕೂಡ BJP ಸೋಲುವಂತ ಎಲ್ಲ ಅಪಾಯವಿರೋದು ಕೂಡ ಮೋದಿ ಮತ್ತು ಶಾರನ್ನ ಕಾಡ್ತಾ ಇರೋದ್ರ ಬಗ್ಗೆ ಹೇಳಲಾಗ್ತಾ ಇದೆ. ಹಾಗಾಗಿನೇ Adityanath ರನ್ನ ಸಿಎಂ ಸ್ಥಾನದಿಂದ ಇಳಿಸದೇನೆ ಅವ್ರ ವರ್ಚಸ್ಸನ್ನ ಕತ್ತರಿಸೋದಿಕ್ಕೆ ಈ ಒಂದು ಹೊಸ ಐಡಿಯಾ ಅಂತ ಹೇಳಲಾಗ್ತದೆ. ದೆಹಲಿಯಲ್ಲಿನ ದುರ್ಬಲ ಸರ್ಕಾರದಿಂದಾಗಿ ನೇರವಾಗಿ Adityanath ಅವರನ್ನ ಇಳಿಸಲಾರದಂತಹ ಸ್ಥಿತಿಯಲ್ಲಿರುವ ಮೋದಿ ಮತ್ತೆ ಶಾ Adityanath ಅವರ ಪ್ರಾಮುಖ್ಯತೆಯನ್ನೇ ಕಡಿಮೆ ಮಾಡುವಂತಹ ಇಂಥದೊಂದು ತಂತ್ರಕ್ಕೆ ತಯಾರಾಗ್ತಾ ಇದ್ದಾರಾ ಅನ್ನುವಂಥ ಅನುಮಾನವನ್ನ ಮಲಿಕ್ ಬರಹ ಎತ್ತಿದೆ. ಉತ್ತರ ಪ್ರದೇಶದ ವಿಭಜನೆ ಹೇಗೆ ತಲಾ ಇಪ್ಪತ್ತಾರಿಂದ ಇಪ್ಪತ್ತೇಳು ಲೋಕಸಭಾ ಸ್ಥಾನಗಳನ್ನ ಹೊಂದಿರೋ ಹಾಗೆ ಯುಪಿನ ಮೂರು ರಾಜ್ಯಗಳಾಗಿ ವಿಭಜಿಸೋದಕ್ಕೆ ಯೋಜನೆಯನ್ನ ರೂಪಿಸಬಹುದು ಅಂತ ದೆಹಲಿಯಲ್ಲಿ ಉನ್ನತ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ ಅಂತ ತಮ್ಮ ಬರಹದಲ್ಲಿ ಮಲಿಕ್ ಹೇಳಿದ್ದಾರೆ. ಪಶ್ಚಿಮ ಪ್ರದೇಶ, ಅವಧ ಪ್ರದೇಶ ಮತ್ತು ಪೂರ್ವಾಂಚಲ ಅಂತ ಯುಪಿಯನ್ನ ವಿಂಗಡಿಸೋದು ಮೊದಲ ಲೆಕ್ಕಾಚಾರ. ಬಳಿಕ ತಮ್ಮ ಕೈಯಲ್ಲಿಗ Adityanath ಅವರನ್ನ ಓಡಿಸುವಂತಹ ಬಲ ಇಲ್ಲದೆ ಇರೋದ್ರಿಂದ ಅವರನ್ನ ಪೂರ್ವಾಂಚಲದ ಸಿಎಂ ಸೀಟಿನಲ್ಲಿ ಕೂರಿಸಿ ಅಷ್ಟರ ಮಟ್ಟಿಗಾದ್ರೂ ಹಣಿದಿವಲ್ಲ ಅಂತ ಸಮಾಧಾನ ಪಟ್ಕೊಳ್ಳೋದು ಈ ಜೋಡಿಯ ಉದ್ದೇಶ ಅಂತ ಹೇಳಲಾಗ್ತದೆ. ಆ ಕ್ರಮದಿಂದಾಗಿ Adityanath ವರ್ಚಸ್ಸು ಖಂಡಿತ ಕಡಿಮೆ ಆಗತ್ತೆ. ಇನ್ನು ಇನ್ನೊಂದ್ ಕಡೆ ಯುಪಿ ವಿಭಜನೆಗೆ ಜನರ ಬೆಂಬಲ ಕೂಡ ಸಿಗಲಿದೆ ಅಂತ ಹೇಳ್ತಿದ್ದಾರೆ ಮಲಿಕ್. ಪಶ್ಚಿಮ ಯುಪಿಯಲ್ಲಂತೂ ಇದಕ್ಕೆ ಭಾರಿ ಬೆಂಬಲ ಇದೆ. ಬಿ ಎಸ್ ಪಿ ಕೂಡ ಇದಕ್ಕೆ ಮೊದಲೇ ಒಲವನ್ನ ತೋರಿದೆ. ಆದ್ರೆ ಈಗಿರುವಂತಹ ಪ್ರಶ್ನೆ ಏನಂದ್ರೆ, Adityanath ಅವರನ್ನ ಹಣಿಯುವಂತಹ ಏಕಮಾತ್ರ ಉದ್ದೇಶದಿಂದ ಯುಪಿಯನ್ನ ಒಡೆದ್ರೆ ಅದರಿಂದ BJP ಗೆ ನಿಜವಾಗಿಯೂ ಲಾಭ ಏನಾದ್ರೂ ಇದೆಯಾ? ಇದರಿಂದ ಯಾರಿಗೆ ಹೆಚ್ಚು ಫಾಯ್ದಾ ಮತ್ತು ಯಾರಿಗೆ ನಷ್ಟ? ಇಲ್ಲಿ ಇನ್ನೊಂದು ವಿಚಾರವನ್ನ ಗಮನಿಸಬೇಕು. Uttar Pradesh ವಿಭಜನೆಯ ಪ್ರಸ್ತಾಪ ಇದೇ ಮೊದಲೇನೂ ಅಲ್ಲ. ಈ ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಯಾವತಿ ಕೂಡ ಯುಪಿಯನ್ನ ವಿಭಜಿಸಿ ನಾಲ್ಕು ರಾಜ್ಯಗಳನ್ನಾಗಿಸುವಂತಹ ಪ್ರಸ್ತಾಪ ಮಾಡಿದ್ದಿತ್ತು. ಆದ್ರೆ ಮಾಯಾವತಿ ಪ್ರಸ್ತಾಪವನ್ನ ಆಗ ಕೇಂದ್ರದಲ್ಲಿದ್ದಂತಹ ಮನಮೋಹನ್ ಸಿಂಗ್ ಸರ್ಕಾರ ತಿರಸ್ಕರಿಸಿತ್ತು. ಅನೇಕ ಬಾರಿ ಯುಪಿ ವಿಭಜನೆಯ ಬಗ್ಗೆ ಸುಳ್ಳು ಸುಳ್ಳೆ ವದಂತಿಗಳು ಎದ್ದಿದ್ದು ಇದೆ. ಅದಕ್ಕೂ ಮೊದಲೇ ಎರಡ್ ಸಾವಿರದಲ್ಲಿ ಉತ್ತರಾಖಂಡವನ್ನ ಯುಪಿಯಿಂದ ತೆಗೆದು ಬೇರೆ ರಾಜ್ಯವನ್ನಾಗಿ ಮಾಡಿದ್ದು ಕೂಡ ಆಗಿತ್ತು. ಈಗಿನ ಸನ್ನಿವೇಶದಲ್ಲಿ BJP ಗೆ ಇಷ್ಟು ದೊಡ್ಡ ರಾಜ್ಯವನ್ನ ತಾನು ಮೊದಲಿನ ಹಾಗೆ ಗೆಲ್ಲಲಾರೆ ಅನ್ನುವಂಥ ಭಯ ಶುರುವಾಗ್ಬಿಟ್ಟಿರೋ ಹಾಗಿದೆ. ಅದೇನೇ ಇದ್ರೂ ಕೂಡ ಯುಪಿಯನ್ನ ಈ ರೀತಿ ಒಡೆದು ಅದ್ರ ಒಂದು ಭಾಗಕ್ಕಷ್ಟೇ Adityanath ನಾಯಕ ಅಂತ ಮಾಡೋದ್ರಿಂದ ದೊಡ್ಡ ರಾಜಕೀಯ ನುಕ್ಸಾನ್ ಉಂಟಾಗೋದು Adityanath ಗೆ. Adityanath ಹಳೆ ಮಠ ಇರೋದು ಕೂಡ ಪೂರ್ವಾಂಚಲದ ಗೋರಖ್ಪುರದಲ್ಲಿಯೇ ಆಗಿರೋದ್ರಿಂದ ಅವರನ್ನ ಹಾಗೆ ಪೂರ್ವಾಶ್ರಮಕ್ಕೆ ಸೀಮಿತ ಮಾಡಿಬಿಡೋದು ಮೋದಿ ಶಾ ಜೋಡಿಯ ತಂತ್ರ ಆಗಿದೆ. Uttar Pradesh ಎಷ್ಟು ತಾಕತ್ತುಳ್ಳ ರಾಜ್ಯ ಅಂತಂದ್ರೆ ಅದರ ಸಿಎಂ ದೇಶದ ಅತ್ಯಂತ ಬಲಿಷ್ಠ ಸಿಎಂ ಅಂತ ಅನ್ಸ್ಕೊಳ್ತಾರೆ. ಅಂಥ ಸ್ಥಾನದಿಂದ Adityanath ಅವರನ್ನ ಅಂಚಿನ ಪೂರ್ವಾಂಚಲಕ್ಕೆ ತಳ್ಳಿಬಿಡೋದು ಅಂತಂದ್ರೆ, ಅಲ್ಲದೆ Adityanath BJP ಯಲ್ಲಿನ ರಬ್ಬರ್ ಸ್ಟಾಂಪ್ ಸಿಎಂ ಕೂಡ ಅಲ್ಲ. ದೆಹಲಿ ದರ್ಬಾರಿನ ಮರ್ಜಿಗೆ ಅವರು ಒಳಪಟ್ಟಿದ್ದೂ ಇರಲಿಲ್ಲ. ಮೋದಿ ಶಾ ಅವರ ಇಶಾರೆಯ ಹಾಗೆ ನಡೆಯುವವರು Adityanath ಅಲ್ಲ. ಅವರನ್ನ ಕೆಳಗಿಳಿಸುವಂತ ಪ್ರಯತ್ನ ದಿಲ್ಲಿಯಿಂದ ಈ ಮೊದಲು ನಡೆದಿತ್ತು. ಆದ್ರೆ ಆರ್ ಎಸ್ ಎಸ್ ಸಹಿತ ಹಿಂದುತ್ವ ವಲಯದಲ್ಲಿ ಅವರಿಗಿರುವಂತಹ ವರ್ಚಸ್ಸಿನಿಂದಾಗಿ ಅದು ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ಅವರೊಂದಿಗೆ ಹೊಂದಾಣಿಕೆಯನ್ನ ಮಾಡ್ಕೊಂಡು ಹೋಗೋದಕ್ಕೆ ನಿರ್ಧರಿಸಿದ್ರು ಮೋದಿ ಮತ್ತೆ ಶಾ.
ಅಂತ Adityanath ಈಗ ಪೂರ್ವಾಂಚಲಕ್ಕೆ ಮಾತ್ರ ಸೀಮಿತವಾಗಿ ಅದಕ್ಕಿಂತ ಎರಡು ಪಟ್ಟು ಹೆಚ್ಚಿನ ಯುಪಿಯ ಭಾಗ ಕೇಂದ್ರದ ಸೂತ್ರಕ್ಕೊಳಪಡುವಂತಹ ಸನ್ನಿವೇಶ ಇಂಥದ್ದೊಂದು ವಿಭಜನೆಯಿಂದ ಉಂಟಾಗಲಿದೆ. ಇಲ್ಲಿ ಮತ್ತೊಂದು ಬಹು ಮುಖ್ಯ ವಿಚಾರ ಏನಂದ್ರೆ, ಅತಿ ಪ್ರಬಲವಾಗಿ ಚಿಗುರ್ಕೊಂಡಿರುವ ಮತ್ತು ಹಿಂದೆಂದೂ ತೋರಿಸದೇ ಇದ್ದಂಥ ಸಾಧನೆಯನ್ನ ಈ ಲೋಕಸಭಾ ಚುನಾವಣೆಯಲ್ಲಿ ತೋರಿಸಿರುವಂತಹ ಅಖಿಲೇಶ್ ಯಾದವ್ ಅವರ ಎಸ್ ಪಿ ಈಗ ವಿಭಜನೆಯಿಂದ ಹೊಡೆತ ಅನುಭವಿಸುವಂತಹ ಸಾಧ್ಯತೆ ಕಾಣಿಸ್ತದೆ. ಈ ಸಲ ಲೋಕಸಭೆಯಲ್ಲಿ ಎಸ್ ಪಿ ಮೂರನೇ ಅತಿ ದೊಡ್ಡ ಪಕ್ಷವಾಗಿ ಬಲಿಷ್ಠವಾಗಿದೆ. ಆದ್ರೆ ಪಶ್ಚಿಮ Uttar Pradesh ದಲ್ಲಿ ಎಸ್ ಪಿಗೆ ಹೇಳ್ಕೊಳ್ಳುವಂತಹ ಬಲ ಇಲ್ಲ. ಹೀಗಾಗಿ ಅವ್ರ ಬಲ ಕಡಿಮೆ ಆಗ್ಲಿದೆ ಮತ್ತೆ ಅವ್ರ ಪಕ್ಷ ಹೊಸ ಸವಾಲುಗಳನ್ನ ಎದುರಿಸಬೇಕಾಗಿ ಬರಬಹುದು. ಯು ಪಿ ಹೇಗೆ ಅಂತ ಅಂದ್ರೆ ಅಲ್ಲಿನ ಪ್ರದೇಶವಾರು ಜನರ ಮನಸ್ಥಿತಿ ಒಂದಕ್ಕೊಂದು ವ್ಯತಿರಿಕ್ತ ಅನ್ನುವಷ್ಟು ಬೇರೆ ಬೇರೆ ಇರುತ್ತೆ. ಆಹಾರ, ಮಾತು, ಉಡುಗೆ ತೊಡುಗೆ ಹೀಗೆ ಈ ಭಿನ್ನತೆ ಎಲ್ಲಾ ನೆಲೆಯಲ್ಲಿಯೂ ಕೂಡ ಕಾಣಿಸುತ್ತೆ. ಇನ್ನು ಸರಳವಾಗಿ ಹೇಳ್ಬೇಕಂತಂದ್ರೆ ಯು ಪಿ ಒಂದು ಮಿನಿ ಇಂಡಿಯಾ ಅನ್ನುವಂತಹ ಚಹರೆಯನ್ನು ಹೊಂದಿರುವಂತಹ ರಾಜ್ಯ. ಅಲ್ಲಿ ಒಂದು ಕಾನೂನು ಜಾರಿಗೊಳಿಸುವಂತಹ ವಿಚಾರ ಬರುವಾಗ್ಲೂ ಕೂಡ ಅದು ದೊಡ್ಡ ಜನಸಂಖ್ಯೆ, ವಿಸ್ತಾರ ಮತ್ತು ವೈವಿಧ್ಯತೆಯ ಕಾರಣಕ್ಕೆ ಬಿಕ್ಕಟ್ಟಿನದು ಆಗಿರುತ್ತೆ. ಹಾಗಾಗಿ ರಾಜ್ಯ ವಿಭಜನೆಯಾದ್ರೆ ಅದರ ರಾಜಕೀಯ ಪರಿಣಾಮಗಳು, ರಾಜಕೀಯ ಪಕ್ಷಗಳು ಎದುರಿಸಬೇಕಾಗಿ ಬರುವಂತಹ ಸವಾಲುಗಳು ಕೂಡ ಅಷ್ಟೇ ನಾಜೂಕಾಗಿರಲಿವೆ. ಮಲಿಕ್ ಹೇಳೋ ಪ್ರಕಾರ ಕಾಂಗ್ರೆಸ್ ಸ್ಥಿತಿ ಯು ಪಿಯಲ್ಲಿ ಹೇಗಿದೆ ಅಂತ ಅಂದ್ರೆ ರಾಜ್ಯ ವಿಭಜನೆ ಆಗೋದೇ ನಿಜವಾದಲ್ಲಿ ಕಾಂಗ್ರೆಸ್ ಅಭಿಪ್ರಾಯ ಕೂಡ ಇಲ್ಲಿ ಮುಖ್ಯವಾಗದ ಸನ್ನಿವೇಶ ಇದೆ. ಇನ್ನೊಂದ್ ಕಡೆ ಯು ಪಿಯಲ್ಲಿ ಪೂರ್ತಿ ಬಲ ಕಳೆದುಕೊಂಡಿರುವಂತಹ ಬಿ ಎಸ್ ಪಿ ಅಂತೂ ಈ ವಿಭಜನೆ ಪ್ರಸ್ತಾಪಕ್ಕೆ ಸಹಮತವನ್ನ ಹೊಂದಿದೆ. ಆದ್ರೆ ಇಂಥದ್ದೊಂದು ಹೆಜ್ಜೆಯನ್ನ BJP ತೆಗೆದುಕೊಂಡಿದ್ದೇ ಆದಲ್ಲಿ ಅದರಿಂದ ಅದಕ್ಕೆ ರಾಜಕೀಯ ಲಾಭ ಆಗಬಹುದಾ ಅಥವಾ ನಷ್ಟ ಆಗಬಹುದಾ? ಇದಕ್ಕೂ ಕೂಡ ಈಗ ಯಾವುದೇ ಗ್ಯಾರಂಟಿ ಇಲ್ಲ. ಹಾಗಾಗಿ ಎಸ್ ಪಿಗೆ ನಷ್ಟ ಆಗಬಹುದು ಅಂತ ಕೂಡ ಹೇಳ್ಬಿಡೋ ಹಾಗಿಲ್ಲ. ಅಂತೂ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದೇ ಆದಲ್ಲಿ ಅದು ರಿಸ್ಕ್ಗಳನ್ನ ಕೂಡ ಹೊಂದಿರಲಿದೆ. ಅದೇನೇ ಇದ್ರೂ ಮೊದಲ ಮತ್ತು ದೊಡ್ಡ ಏಟು ತಿನ್ಬೇಕಾಗಿರೋದು Adityanath. ಇಡೀ ಯು ಪಿಯ ಸಿಎಂ ಆಗಿರುವಂತಹ ಅವರನ್ನ ಪೂರ್ವಾಂಚಲಕ್ಕೆ ಕಟ್ಟಿ ಹಾಕುವಂತಹ ತಂತ್ರಗಾರಿಕೆ ಗೆಲ್ಲಲಿದೆ. BJP ಯ ಸ್ಟಾರ್ ಪ್ರಚಾರಕ ಮೌಲ್ಯ ಹೊಂದಿರುವಂತಹ Adityanath ಇದ್ದಕ್ಕಿದ್ದ ಹಾಗೆ ಸಣ್ಣ ರಾಜ್ಯವೊಂದರ ಸಿಎಂ ಆಗ್ಬಿಡ್ತಾರೆ. ಅವ್ರ ಪ್ರಾಮುಖ್ಯತೆ ಕುಸಿದು ಹೋಗುತ್ತೆ. ಕುಸಿಯುವ ಹಾಗೆ ಮಾಡೋದಿಕ್ಕೆ ಆಗ ಮೋದಿ ಶಾ ಜೋಡಿಗೆ ಅವಕಾಶಗಳು ಬೇಕಾದಷ್ಟು ತೆರೆದುಕೊಳ್ಳುತ್ತವೆ. ಒಮ್ಮೆ ಮೋದಿಯ ನಂತರ Adityanath ಅನ್ನಿಸ್ಕೊಂಡಿದ್ದ, ಮೋದಿಗೆ ಪೈಪೋಟಿ ಒಡ್ಡುವಂಥ ಚರಿಷ್ಮಾ ಉಳ್ಳವರಾಗಿದ್ದ Adityanath ರಾಜಕೀಯ ಬಲವೇ ಉಡುಗೋಗ್ಲಿದೆ. ಆದ್ರೆ ಎಸ್ ಪಿ ಅಂತ ರಾಜಕೀಯ ಪಕ್ಷ ಇಂಥ ಪ್ರಸ್ತಾಪವನ್ನ ಹೇಗೆ ತೆಗೆದುಕೊಳ್ಳಬಹುದು? ಅಲ್ಲದೆ ತನ್ನ ರಾಜಕೀಯ ಬದುಕನ್ನೇ ಒಡೆದು ಹಾಕುವಂಥ ಈ ನಡೆಯ ಬಗ್ಗೆ Adityanath ಪ್ರತಿಕ್ರಿಯಿಸುವಂಥ ರೀತಿ ಹೇಗಿರಬಹುದು? ಇಂಥ ಹಲವು ಪ್ರಶ್ನೆಗಳು ಇವೆ. ಇನ್ನು ಮೋದಿ ಶಾ ಅಂದ್ಕೊಂಡು ಕೂಡ್ಲೆ ಆಗೋದಕ್ಕೆ ಅವರೀಗ ಅಂಥ ಬಲಿಷ್ಠರಾಗಿ ಉಳಿದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಚರ್ಚೆ ಸಮಾಲೋಚನೆಗಳು ನಡೆದೇ ನಡೆಯುತ್ತವೆ. ಯು ಪಿಯನ್ನ ಒಡೆಯುವಂಥ BJP ಈ ಜೋಡಿಯ ತಂತ್ರ ಅಷ್ಟಕ್ಕೆ ಸೀಮಿತವಾಗಿರ್ಲಿದೆಯಾ ಅಥವಾ ಅಷ್ಟರೊಳಗೆ ಅವರಿರುವಂಥ ಕೇಂದ್ರ ಸರ್ಕಾರನೇ ಉರುಳಿ ಹೋಗ್ಲಿದೆಯಾ? ಅಂತೂ ಯಾವ್ದಾದ್ರೂ ಒಂದು ಒಡೆಯೋದು ಪಕ್ಕ ಅನ್ನೋದು ಸದ್ಯದ ಗ್ಯಾರಂಟಿನಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.